ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ಹತ್ತನೇ ಸಂಚಿಕೆ. ಅರುಣ ಮತ್ತು ದೀಪು ಅಕ್ಷಯ್ ಉಳಿದಿದ್ದ ಕಾರಣ ಅರುಣ ಪ್ರಿಯಾ ಕೋಣೆ ಸೇರಿದರೆ ಪ್ರಸಾದ್, ಆರ್ಯ, ಆದಿ, ಆಕಾಶ್ ನಾಲ್ವರು ಪಡಸಾಲೆ ಮೇಲೆ ಚಾಪೆ ಹಾಕಿ ಪವಡಿಸಿದ್ದರು. ಸಪ್ತರು ಮಕ್ಕಳಿಗೆ ಹಾಲು ತೆಗೆದುಕೊಂಡು ಹೊರಬಂದರೆ. ಹಾಲಿನ ಲೋಟ ಪಡೆದು ಪಕ್ಕದಲ್ಲಿ ಇಟ್ಟು ಅಮ್ಮನ ಕೂರಿಸಿ ಮಡಿಲಿಗೆ ತಲೆ ಇಟ್ಟಿದ್ದ ಆರ್ಯ. ದೊಡ್ಡಮ್ಮ ಈ ಮನೇಲಿ ನಾನು ತಾನೇ ಎಲ್ಲರಿಗಿಂತ ಚಿಕ್ಕವ್ನು ಆದ್ರೂ ಈ ಆರ್ಯಣ್ಣ ತಾನೇ ಚಿಕ್ಕವ್ನ ಹಾಗೆ ಆಡ್ತಾನೆ ಎಂದ ಆಕಾಶ. ಲೋ ಬಾಗಿ ಸೋಮು ನನ್ನ ಏನಂತ ಕರೆದರ್ಲಾ ಎಂದ ಆರ್ಯ. ಚಿಕ್ಕವ್ನೇ ಅಂತಾರೆ ಎಂದ ಆಕಾಶು. ಮತ್ತೆ ನಾನೇಕಲ ಚಿಕ್ಕವ ನೀನು ದೊಡ್ಡವ ಎಂದ ಆರ್ಯ ಮುಸಿ ಮುಸಿ ನಕ್ಕಿದ್ದ. ಆಕಾಶ ಮುನಿಸಲ್ಲಿ ಹಾಗಾದ್ರೆ ನೀನು ನನ್ನ ಅಣ್ಣ ಅಂತ ಕೂಗು ಎಂದರೆ. ನನ್ ಮಗನೇ ಅಣ್ಣ ಅನ್ಬೇಕಾ ನಿನ್ನ ಅಂತೀನಿ ತಡಿ ಎಂದು ಆಕಾಶನ ಹೊಟ್ಟೆಗೆ ಕಚಗುಳಿ ಇಡಲು. ನಕ್ಕು ನಕ್ಕು ಸುಸ್ತಾದವ ಆರ್ಯ ಮೇಲೆದ್ದ ಗಳಿಗೆಯಲ್ಲಿ ಆರ್ಯನ ನೂಕಿ ಸಪ್ತರ ಮಡಿಲಿಗೆ ಸೇರಿಕೊಂಡ. ಲೋ ಮೋಸ ದಗ ನಂಗ ಆಗಿ ಬರಾಕಿಲ್ಲ ಎದ್ದು ನನ್ ಜಾಗ ಬುಡು ಸರಿ ಅತ್ಲಾಗೆ ಎಂದರೆ ದೊಡ್ಡಮ್ಮನ ನಡು ಬಳಸಿ. ನಾನು ದೊಡ್ಡಮ್ಮನ ಮಗನೇ ಅಲ್ವಾ ದೊಡ್ಡಮ್ಮ ಚಿಕ್ಕವ್ನಿಗೆ ಹೇಳು ಈ ಮಡಿಲಲ್ಲಿ ನನಗೂ ಪಾಲಿದೆ ಅಂತ ಎಂದ. ಪಾಲು? ಈ ವಯಸ್ಸಿಗ ಪಾಲು ಕೇಳಾಕ್ ಬಂದೆ ಅನ್ನು ಇರು ಸಿಮ್ಮಪ್ಪನ ಕೂಗ್ತೀನಿ ಎಂದು ಮೇಲೆದ್ದ. ಸಪ್ತಾರು ಅವನ ಕೈ ಹಿಡಿದು ಆರ್ಯ ಸಾಕೋ ಚಿಕ್ಕ ಹುಡುಗನ ಜೊತೆ ಏನೋ ನಿನ್ನ ಜಗಳ ಪಾಪ ಅದು ಅಪರೂಪಕ್ಕೆ ಮಡಿಲಲ್ಲಿ ಮಲಗಿದೆ. ಹೊಟ್ಟೆ ಕಿಚ್ಚು ಪಡಬಾರ್ದು ಸುಮ್ನೆ ಮಲಗು ಎಂದರೆ ಅಮ್ಮಾ ಎಂದು ರಾಗ ಎಳೆದ. ದೀಪು ಹೊರಗೆ ಬಂದವಳು ಏನ್ರೋ ಇದು ಮಲಗುವಾಗ ನಿಮ್ಮ ಜೋರು ಮಾತುಕತೆ ಎಂದರೆ ಆರ್ಯ ಅವಳನ್ನ ಕೂರಿಸಿ ಮಡಿಲಿಗೆ ತಲೆ ಹಾಕುವಷ್ಟರಲ್ಲಿ ಆದಿ ದೀಪು ಮಡಿಲಲ್ಲಿ ತಲೆ ಇಟ್ಟಿದ್ದ. ಲೋ ದೊಡ್ಡೋನೆ ಜಾಸ್ತಿ ಆಯ್ತು ಕಲ ನಿಂದು ನೀನು ಆಕಾಶ ಇಬ್ಬರೂ ಇವತ್ತು ನನ್ನ ಗೋಳಾಡಿಸ್ತಾ ಇದೀರಿ ಸರಿ ಇರಕಿಲ್ಲ ನೋಡು ಎಂದರೆ ಕಣ್ಣು ಮುಚ್ಚಿ ಮಲಗಿದ್ದಾರೆ ಇಬ್ಬರೂ. ಪ್ರಸಾದರು ಮಕ್ಕಳ ತುಂಟಾಟ ನೋಡುತ್ತಾ ಮಲಗಿದ್ದರು. ಬಿಡುವನೇ ಆರ್ಯ ಮಡಿಲೊಂದು ಬೇಕೇ ಬೇಕು ಅವನಿಗೀಗ. ಎದ್ದು ಒಳಗೋಡಿದ್ದ. ಪ್ರಿಯಾರ ಕೋಣೆ ಬಾಗಿಲು ಬಡಿದ. ಅರುಣ ಬಾಗಿಲು ತೆರೆಯಲು ಚಿಕ್ಕಿ ಬಾ ಬೇಗ ಎಂದು ಪ್ರಿಯಾರ ಕೈ ಹಿಡಿದು ಎಳೆಯಲು ಎಲ್ಲಿಗೋ ಇಷ್ಟೊತ್ತಲ್ಲಿ ಎನ್ನುತ್ತಲೇ ಅವನ ಹಿಂದೆ ನಡೆದರು. ಅರುಣ ತಲೆಬುಡ ಅರ್ಥವಾಗದೆ ಹಿಂದೆಯೇ ಓಡಿದ್ದಳು.
ಹೊರಬಂದರೆ ದೊಡ್ಡವನೇ ಆಕಾಶ ನೋಡ್ರಲಾ ಚಿಕ್ಕಿ ಕರ್ಕಂಡ್ ಬಂದಿವ್ನಿ ಎಂದು ಪ್ರಿಯಾರನ್ನ ಕೂರಿಸಿ ಮಡಿಲಲ್ಲಿ ತಲೆ ಇಡಲು ತಲೆ ಮೇಲೆ ಕೈ ಇಟ್ಟರು ಪ್ರಿಯಾರು. ಲೇ ಸಪ್ತ, ನಮ್ಮಕ್ಳು ಮದುವೆ ವಯಸ್ಸಿಗೆ ಬಂದಿದಾರೋ ಇಲ್ಲ ಹುಟ್ಟಿ ಐದಾರು ವರ್ಷ ಆಗಿದೆಯೋ ನನಗ್ಯಾಕೋ ಅರಳು ಮರಳು ಆಗಿಬಿಟ್ಟಿದೆ ಕಣೆ. ಮೀಸೆ ದಾಡಿ ಬಂದಿರೋ ಮಕ್ಕಳು ಮಡಿಲಲ್ಲಿ ಮಲಗಿವೆ ಕಣೆ, ಕನಸಲ್ಲ ಅಲ್ವಾ ಇದು ಎಂದರೆ. ಕನಸಲ್ಲ ವಾಸ್ತವ ಚಿಕ್ಕಿ, ಬೆಳೆದಿರೋ ಮಕ್ಕಳು ಇವು ಎಂದಳು ದೀಪು. ಎಲ್ಲರ ಬಾಂಧವ್ಯ ನೋಡಿ ಅರುಣ ಸದ್ದಿಲ್ಲದೆ ಮುಗುಳು ನಗುತ್ತಾ ನಿಂತಿದ್ದಳು. ಸಪ್ತಾ, ಬಿಸಿನೀರು ಕೊಡು ಎಂದು ರುದ್ರಪ್ಪರ ಧ್ವನಿ ಕೇಳಿದ್ದೇ ತಡ ಆಕಾಶ ದೊಡ್ಡಮ್ಮನ ಮಡಿಲಿಂದ ಸರಿದ. ಅವನ ತಲೆ ನೇವರಿಸಿ ಮೇಲೆದ್ದರು. ದೀಪು ತಡವಾಯ್ತು ಹೋಗು ಮಲಗು, ಅಕ್ಷಯ್ ಒಬ್ರೇ ಇರ್ತಾರೆ ಎಂದ ಅಮ್ಮನ ಮಾತಿಗೆ ದೀಪು ಮಡಿಲಿಂದ ಆದಿ ಸರಿಯಲು ದೀಪು ಎದ್ದು ಗುಡ್ ನೈಟ್ ಹೇಳಿ ಒಳಗೆ ನಡೆದಳು. ಆಕಾಶ ದೊಡ್ಡಮ್ಮ ಅಕ್ಕ ಹೋಗಾಯ್ತು, ಆರ್ಯಣ್ಣ ಅಮ್ಮ ಹೋಗಲಿ ಬಿಡು ಎಂದರೆ ಚಿಕ್ಕಿ ಅರ್ಧ ಗಂಟೆ ಇಲ್ಲೇ ಇರ್ತಾಳೆ, ನೀನು ಹೊಟ್ಟೆ ಉರ್ಕೊ ಎಂದು ಪ್ರಿಯಾರ ಮಡಿಲಲ್ಲೇ ಮಲಗಿದ್ದ. ಅಮ್ಮ ನೀನು ಹೋಗು, ಅಣ್ಣ ನಾನು ಹೊಟ್ಟೆ ಉರ್ಕೊಳ್ಳಿ ಅಂತಲೇ ನಿನ್ನ ಮಡಿಲಲ್ಲಿ ಮಲಗಿದಾನೆ, ನೀನು ಹೋಗಮ್ಮ ಎಂದ. ಅದ್ಹೇಗೋ ಆಗತ್ತೆ, ಅಪರೂಪಕ್ಕೆ ನನ್ನ ಮಡಿಲಲ್ಲಿದ್ದಾನೆ ನನ್ನ ಮಗ, ಎದ್ದು ಹೋಗ್ಲಾ? ಬರಿದಾದ ಮಡಿಲು ನೋಡಿ ನಾನು ಅಳ್ತಾ ಇದ್ದಾಗ ಸಪ್ತ ಇಬ್ಬರನ್ನು ನನ್ನ ಮಡಿಲಿಗೆ ಹಾಕಿದ್ಲು. ಆಗ ಆರು ತಿಂಗಳ ಕೂಸು ಇವರು. ಆಗಿಂದ ಸಪ್ತ ಜೊತೆ ನನಗೂ ಮಕ್ಕಳಾಗಿ ಬಿಟ್ಟರು. ನಾನು ಅತ್ರೆ ಪುಟ್ಟ ಕೈಗಳಲ್ಲಿ ನನ್ನ ಕಣ್ಣೀರು ಒರೆಸ್ತಾ ಇದ್ದರು. ನನ್ನ ಮಕ್ಕಳಾಗಿ ನನ್ನ ಮಡಿಲು ತುಂಬಿ ನನ್ನ ನೋವು ಮರೆಸಿದವರು ಇವರು. ನಿನಗಿಂತ ಮೊದಲು ನನಗೆ ಇವರೇ ಎಂದು ಆರ್ಯನ ಕೂದಲೊಮ್ಮೆ ನೇವರಿಸಿ ಮಮತೆಯ ಮುತ್ತೊಂದು ಅವನ ಹಣೆಗೆ ಸೇರಿಸಿ ಪಕ್ಕದಲ್ಲಿ ಕುಳಿತ ಆದಿ ತಲೆ ನೇವರಿಸಲು. ಆದಿ ಅವರ ಭುಜಕ್ಕೆ ಒರಗಿದ. ಪ್ರಸಾದ್ ಕೂಡ ಕಣ್ಣು ತುಂಬಿಕೊಂಡರು. ಅದೆಲ್ಲ ಕಣ್ಣಾರೆ ಕಂಡಿದ್ದರಲ್ಲ ಅವರೂ ಕೂಡ. ಚಿಕ್ಕಿ ಹೋಗು ಮಲಗು, ನೀನಿಲ್ಲೇ ಇದ್ರೆ ಅತ್ತು ಕುಡಿದಿರೋ ನೀರೆಲ್ಲ ಕಣ್ಣಿಂದ ಹೊರ ಹಾಕ್ತೀಯ, ಹೋಗು ಹೋಗು ಮಲಗು ಗುಡ್ ನೈಟ್ ಎಂದ ಆರ್ಯ. ಪ್ರಿಯಾ ಅರುಣ ಒಳಗೆ ನಡೆಯಲು ಆಕಾಶನ ಮಧ್ಯ ಹಾಕಿಕೊಂಡು ಆರ್ಯ ಆದಿ ಅವನ ಮೇಲೆ ಕೈಕಾಲು ಏರಲು ಅಯ್ಯೋ ಹೋಯ್ತು ನನ್ನ ಕಾಲು ಕೈ, ಇಬ್ರೂ ದೂರ ಹೋಗಿ, ದೊಡ್ಡ ಘಟ ನೀವಿಬ್ರು, ನಾನಿನ್ನೂ ಪುಟ್ಟ ಹುಡುಗ, ಅಪ್ಪ ನೋಡಪ್ಪ ಇವ್ರಿಂದ ನನ್ನ ಕಾಪಾಡು, ಬೆಳಗ್ಗೆ ಅಷ್ಟ್ರಲ್ಲಿ ನಾನು ಪಡ್ಸಾಲೆ ಒಳಗೆ ಹೋಗಿರ್ತೀನಿ ಎಂದು ಬೊಬ್ಬೆ ಹೊಡೆಯುತ್ತಿದ್ದ ಆಕಾಶ. ಸಪ್ತಾರು ಬಿಸಿನೀರಿನ ಜೊತೆ ಕೋಣೆಗೆ ಬಂದರೆ ಕಾದು ಕುಳಿತಿದ್ದರು ರುದ್ರಪ್ಪ. ನಿನ್ಮಕ್ಕ ಮಡಿಲಲ್ಲಿ ನಿದ್ದೆ ಮಾಡ ಕೂಸ್ಗಳಲ್ಲ, ಹೆಣ್ಣು ಹುಡುಕ್ಬೇಕು ಅವರೀಗ. ನೀನಿನ್ನೂ ಮಡಿಲಲ್ಲಿ ಜೋಗುಳ ಹಾಡ್ಕಂಡು ತುತ್ತಿಟ್ಟು ಸೆರ್ಗಲ್ಲಿ ಮೂತಿ ಒರೆಸ್ಕಂಡಿದ್ರ ಬಹು ಕಷ್ಟ ನೋಡು.
ಮೀಸ ಗಡ್ಡ ಬಂದವ ಮರಿಗಳ್ಗ, ಒಸಿ ಸೆರಗಿಂದ ಬುಡು ಅವ್ರನ್ನ ಎನ್ನಲು ತಲೆ ಆಡಿಸಿದರು. ಇದೊಂದು ಚೆನ್ನಾಗಿ ಬತ್ತ ನೋಡು ಎಂದು ನೀರು ಕುಡಿದವರ ಬಾಯಿಯ ತನ್ನ ಸೆರಗಿಂದ ಒರೆಸಿದವರ ಕೆನ್ನೆ ಮೇಲೆ ಗಂಡಯ್ಯನ ಬೆರಳು ಸೋಕಲು ಆ ವಯಸ್ಸಲ್ಲೂ ಅವರ ಕೆನ್ನೆ ಕೆಂಪೇರಿತ್ತು. ಮಕ್ಕಳಿಗೆ ಮೀಸೆ ಗಡ್ಡ ಬಂದೈತೆ ಹೆಣ್ಣು ನೋಡ್ಬೇಕು ಈ ವಯಸ್ಸಲ್ಲಿ ಏನಿದು ನಿಮ್ಮದು ಎಂದು ಅವರ ಕೈ ಸರಿಸಲು ರುದ್ರಪ್ಪ ಶಾಕ್. ಕಣ್ಣರಳಿಸಿ ಮಡದಿ ನೋಡಲು ಮುಗುಳು ನಕ್ಕು ಗಂಡನ ಎದೆಗೊರಗಿದರು. ಅರುಣಾ, ಇವತ್ತು ಕಾಲೇಜ್ ಇದೆಯಲ್ಲ ಆದಿ ಜೊತೆ ಹೋಗ್ತೀಯಾ ಎಂದ ಪ್ರಿಯಾರ ಮಾತಿಗೆ ತುಟಿ ಕೊಂಕಿಸಿದವಳು ಅತ್ತೆ ಪೋರ್ಷನ್ಸ್ ಎಲ್ಲ ಮುಗಿದಿದೆ ಅತ್ತೆ ಮನೇಲೇ ಇದ್ದು ಓದ್ಕೋತೀನಿ. ಬ್ಯಾಗ್ ಬುಕ್ಸ್ ಇವತ್ತು ಅಪ್ಪ ಶರಣ್ ಹತ್ರ ಕಳುಹಿಸ್ತಾರಂತೆ. ಎಂದರೆ ಸರಿ ಶರು ಬಂದ್ಮೇಲೆ ಬುಕ್ಸ್ ಹಿಡಿದು ಕೂರ್ಬೇಕು ಇಲ್ಲ ಪೆಟ್ಟು ಕೊಡ್ತೀನಿ ಎಂದು ಹೋದರು ಪ್ರಿಯಾ. ಸಪ್ತರನ್ನ ನೋಡಿದಳು. ಇವಳ ರೀತಿಗೆ ಅವರು ಮುಗುಳು ನಕ್ಕಿದ್ದರು. ಆ ನಗುವಿಗೆ ಸೋತವಳು ಸಪ್ತತ್ತೆ ನೀವೆಷ್ಟು ಕ್ಯೂಟ್ ಬೈಯೋದಿಲ್ಲ ಜೋರ್ ಮಾಡೋಲ್ಲ ಪೆಟ್ಟು ಕೊಡೋದಂತೂ ಇಲ್ವೇ ಇಲ್ಲ. ಈ ಅಪ್ಪ ಈಗ್ಲೂ ಹೊಡಿತಾರೆ ಗೊತ್ತಾ ಓದು ಓದು ಅಂತ ತಲೆ ತಿಂತಾರೆ. ಹೇಳಿ ಅತ್ತೆ ಓದಿ ಏನಾಗ್ಬೇಕು ನಾನಂತೂ ಕೆಲ್ಸ ಅಂತೆಲ್ಲ ಹೋಗಿ ದುಡಿಯೋ ಮಾತೇ ಇಲ್ಲ. ಮತ್ಯಾಕೆ ಓದು ಅಂತ ಹಿಂಸೆ ಕೊಡೋದು ಹೇಳಿ ಮನೇಲಿರೋ ನನಗೆ ಓದು ಯಾಕೆ ಬೇಕು ಎಂದಳು ಸಪ್ತರನ್ನ ಅಪ್ಪಿ. ಅವಳನ್ನ ಮುಂದೆ ಕೂರಿಸಿ ತಾವು ಕುಳಿತವರು ಹೊರಗೆ ಹೋಗಿ ದುಡಿಯೋದಕ್ಕೆ ಮಾತ್ರ ಓದಬೇಕು ದುಡಿಯುವವರು ಮಾತ್ರ ಓದ್ಬೇಕು ಅಂತ ತಪ್ಪು ತಿಳಿದಿದ್ದೀ ಅರುಣಾ ನೀನು. ಈಗ ಆರ್ಯ ನೋಡು ವ್ಯವಸಾಯ ಇಷ್ಟ ಅಂತ ವ್ಯವಸಾಯ ಮಾಡ್ತಾ ಇದ್ದಾನೆ. ಅವನು ಕೂಡ ಮಾಸ್ಟರ್ಸ್ ಮಾಡಿಲ್ವಾ? ನಿಮ್ಮ ಮಾವ ಕೂಡ ಡಿಗ್ರಿ ಮಾಡಿದ್ದಾರೆ. ನಾನು ಪ್ರಿಯಾ ಡಿಗ್ರಿ ಮಾಡಿದ್ದೀವಿ. ನಾವೇನು ದುಡಿಯೋದಕ್ಕೆ ಹೋಗ್ತಾ ಇದೀವಾ? ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಮಾತು ಕೇಳಿಲ್ವಾ ನೀನು? ನೀನು ಕಲಿತರೆ ಮುಂದೆ ನಿನ್ನ ಮಕ್ಕಳಿಗೆ ನೀನು ಕಲಿಸ್ಬಹುದು. ಮುಂದೆ ಯಾವುದೋ ಕಾರಣದಿಂದ ನಿನಗೆ ಮೋಸ ಆಗುವಾಗ ನಾಲ್ಕು ಅಕ್ಷರ ಕಲಿತಿದ್ರೆ ನಿನಗಾಗೋ ಮೋಸ ತಪ್ಪತ್ತೆ. ಓದು ಬುದ್ಧಿ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಪುಟ್ಟ, ಸಂಪಾದನೆ ಮಾಡೋದಕ್ಕಲ್ಲ ಎಂದು ನಕ್ಕು ಅವಳ ಕೆನ್ನೆ ತಟ್ಟಿ ಹೋದರು. ತುಸು ಯೋಚಿಸಿ ನೀವು ಹೇಳೋದು ಸರಿ ಅತ್ತೆ. ಆದ್ರೆ ಫಸ್ಟ್ ಕ್ಲಾಸ್ ಬರೋ ರೇಂಜಿಗೆ ಓದು ತಲೆಗೆ ಹತ್ತೋಲ್ಲ ನನಗೆ. ಪಿಯುಸಿನೇ ಪರ್ವತ ಹತ್ತಿ ಇಳಿದ ಹಾಗಾಯ್ತು ಎಂದು ಎದ್ದು ಬರಲು ಆದಿ ಎದುರಾದ. ಉರಿಸಿಂಗ ಮೇಷ್ಟ್ರು ಎಂದು ಗೊಣಗಣ ಮಾಡಿದಳು. ಅವಳ ಮತ್ತು ಅಮ್ಮನ ಮಾತಿಗೆ ಕಿವಿಯಾಗಿದ್ದವ ಮೊದಲು ನಿನ್ನ ಸೋಂಬೇರಿತನ ಕಡಿಮೆ ಮಾಡ್ಕೊ. ಫೋನ್, ಟಿವಿ ನೋಡೋದು ಕಡಿಮೆ ಮಾಡು. ಬುಕ್ಸ್ ಕೈಲಿ ಹಿಡಿಯೋದು ನೋಡು. ಓದು ತಲೆಗೆ ಹತ್ತತ್ತೆ ಎಂದವನ ದಿಟ್ಟಿಸಿದಳು. ತಾನು ಅವಳ ಕಂಗಳನ್ನೇ ನೋಡಿದ್ದ. ಥಟ್ಟನೆ ದೃಷ್ಟಿ ಹೊರಳಿಸಿ ಯಪ್ಪಾ ಕಣ್ಣಲ್ಲಿ ಜ್ವಾಲಾಮುಖಿ ಇಟ್ಕೊಂಡಿದೀಯೇನೋ ನೋಡಿದ್ರೂ ಬಿಸಿ ತಟ್ಟತ್ತೆ ಎಂದುಕೊಂಡು ಮಾತಿಗೆ ನಿಲ್ಲದೆ ಹೋದಳು.
ಆರ್ಯ ಎಂದ ಅಪ್ಪನ ಮಾತಿಗೆ ಒಳಗೋಡಿ ಬಂದವ ಎತ್ತಿದ ಪಂಚೆ ಕೆಳಗೆ ಬಿಟ್ಟಿದ್ದ. ಡಾಕ್ಟ್ರು ಇವತ್ತು ಹನ್ನೊಂದು ಗಂಟೆಗ ಬಸ್ಸಲ್ಲಿಯೇ ಬಂದರಂತ, ಹೆಸ್ರು ದೀಕ್ಷಾ ಅಂತ ಹೇಳುದ್ರು. ಒಂದ್ಕಿತ ಮನೆಯೆಲ್ಲ ಅಚ್ಚುಕಟ್ಟಾಗಿದ್ದ ನೋಡಿ ಅವರನ್ನ ನೀನೇ ಮನೆಗ ತಲುಪಿಸಿ ಊಟಕ್ಕ ವ್ಯವಸ್ಥೆ ಮಾಡಿ ಬಾ ಎಂದು ಹೇಳಿ ಅಲ್ಲಿಂದ ಹೊರಟರು. ಅಮ್ಮನಿಗೆ ತಿಳಿಸಿ ಜಗ್ಗಪ್ಪನ ಜೊತೆ ಮನೆ ಇನ್ನೊಮ್ಮೆ ನೋಡಿದವ ಗುಣಾರಿಗೆ ಮೈಗೆ ಹುಷಾರಿಲ್ಲ ಎಂದು ತಿಳಿದು ಅಮ್ಮನಿಗೆ ಕರೆ ಮಾಡಿದವ ಡಾಕ್ಟ್ರು ಜೊತೆ ಗುಣಕ್ಕನಿಗೂ ಊಟ ತಯಾರಿ ಮಾಡಲು ತಿಳಿಸಿ ಬಸ್ ಸ್ಟಾಪಿನತ್ತ ಬೈಕ್ ತಿರುಗಿಸಿದ್ದ. ಬೈಕ್ ನಿಲ್ಲಿಸಿ ಗೆಳೆಯನ ಜೊತೆ ಮಾತಿಗೆ ನಿಂತ. ಬಸ್ ಬಂದು ನಿಂತಿತ್ತು. ಜನರೆಲ್ಲ ಇಳಿದ ನಂತರ ಕೊನೆಯಲ್ಲಿ ಹುಡುಗಿಯೊಬ್ಬಳು ಇಳಿಯಲು ಹುಬ್ಬುಗೂಡಿಸಿ ನೋಡಿದ. ಇವರೇನಾ ಡಾಕ್ಟ್ರು, ನಾನೆಲ್ಲೋ ವಯಸ್ಸಾಗಿರೋ ಆಂಟಿ ಡಾಕ್ಟ್ರು ಅಂತ ಅಂದ್ಕಂಡಿದ್ದಿ, ನೋಡುದ್ರ ಚಿಕ್ಕ ಡಾಕ್ಟ್ರು. ಹೆಸ್ರೇನೋ ಹೇಳ್ತಲ್ಲ ಅಪ್ಪಾಜಿ ದೀಕ್ಷಾ. ಹಾಂ, ಕೂಗನ? ಏನಂತ ಕೂಗನು, ನಂಗಿಂತ ದೊಡ್ಡವ್ರೆ ಎಂದು ತಲೆಕೆರೆದುಕೊಂಡು ಡಾಕ್ಟ್ರೇ ಎಂದು ಕೂಗಿದ್ದ. ಕೆಳಗಿಳಿದು ಯಾರೋ ಬರ್ತಾರೆ ಅಂದ್ರು ಸೀನಿಯರ್ ಡಾಕ್ಟರ್, ಯಾರೂ ಕಾಣ್ತಾನೇ ಇಲ್ವಲ್ಲ ಎಂದುಕೊಂಡವಳಿಗೆ ಒಮ್ಮಿಂದೊಮ್ಮೆಲೇ ಡಾಕ್ಟ್ರೇ ಎಂದ ಧ್ವನಿಗೆ ಬೆಚ್ಚಿ ಆರ್ಯನತ್ತ ನೋಡಿದಳು. ಅವಳು ಬೆಚ್ಚಿದ್ದು ತಿಳಿದವ ಹಣೆ ನೀವಿಕೊಂಡು ಭಯ ಬಿದ್ರಾ ಡಾಕ್ಟ್ರೇ, ಇಲ್ಲೆಲ್ಲ ಹಿಂಗೆಯ, ರಫ್ ಆಗಿಯೇ ಕೂಗದು ಮಾತಾಡದು. ಹತ್ತಿ ಹತ್ತಿ ಗಾಡಿಯ, ನಿಮ್ ಹೊಸ ಮನೀಗ ಬುಟ್ಟೇನು ಎಂದು ಅವಳ ಕೈಲಿದ್ದ ಬ್ಯಾಗ್ ಪಡೆದು ಬೈಕ್ ಮುಂದೆ ಇಟ್ಟು ಬೈಕ್ ಸ್ಟಾರ್ಟ್ ಮಾಡಿದ್ದ. ತಾನು ಯಾರು ಏನು ಏನೊಂದೂ ಹೇಳದೆ ಕೇಳದೆ ಅವ ನಡೆದುಕೊಂಡ ರೀತಿಗೆ ಆಶ್ಚರ್ಯದಿಂದ ಅವನ ನೋಡುತ್ತ ಹಿಂದೆ ಕುಳಿತಳು. ಅಪನಂಬಿಕೆ ಅಂತೂ ಅಲ್ಲಿರಲಿಲ್ಲ. ನೋಡಿದ ಕೂಡಲೇ ನಂಬುವ ಛಾಪು ಅವನ ಮೊಗದಲ್ಲಿತ್ತು. ನಂಬಿಕೆಯ ಪುತ್ರನೇ ಅವನಲ್ಲವೇ? ಬೈಕ್ ಮನೆ ಮುಂದೆ ನಿಲ್ಲಿಸಿ ಇಳೀರಿ ಡಾಕ್ಟ್ರೇ, ಇದೇ ಮನೆ ಎಂದು ಅವಳು ಇಳಿದ ಕೂಡಲೇ ಬ್ಯಾಗ್ ಮನೆಯೊಳಗೆ ಇಟ್ಟು ಡಾಕ್ಟ್ರೇ ಮನೆ ನೋಡ್ತಾಯಿರಿ, ಐದೇ ನಿಮಿಷ, ಊಟ ಮನೆ ತಲುಪಿಸ್ತೀನಿ ಎಂದು ಮಾತಿಗೆ ಅವಕಾಶ ನೀಡದೆ ರೊಯ್ಯನೆ ಹೊರಟುಬಿಟ್ಟ. ಆದರೂ ಅವನ ವರಸೆಗೆ ನಗು ಬಂದಿತ್ತು ಅವಳಿಗೆ. ಮನೆಯೆಲ್ಲ ಇವಳಿಗಾಗಿಯೇ ಸ್ವಚ್ಛವಾಗಿದೆ ಎಂದು ತಿಳಿದಳು. ತಂಪಾದ ವಾತಾವರಣ ಮನಸ್ಸಿಗೆ ಮುದ ಕೊಟ್ಟಿತ್ತು. ಹಾಗೆ ಒಂದೆಡೆ ಕುಳಿತುಬಿಟ್ಟಳು. ಮತ್ತೆ ಮನೆಯೊಳಗೆ ಬಂದಿದ್ದ ಆರ್ಯ. ಡಾಕ್ಟ್ರೇ ಇಲ್ಲೇ ಕುಳಿತಿದ್ದೀರಿ ಯಾಕೆ, ಮನೆ ಇಷ್ಟ ಆಗ್ಲಿಲ್ವೇ ಎನ್ನಲು ಛೇ ಛೇ ಹಾಗೇನಿಲ್ಲ, ತುಂಬ ಇಷ್ಟ ಆಯಿತು ಎಂದಳು. ಬಲು ಮೃದುವಾಗಿ ಬಂದಿತ್ತು ಧ್ವನಿ.
ಹೀಗಾದ್ರೆ ತುಂಬ ಕಷ್ಟ ಡಾಕ್ಟ್ರೇ. ಇಷ್ಟು ಮೃದು ನೀವು? ನಮ್ ಕಡೆ ಮಾತು ಕೂಡ ಜಗಳದಂಗೆ ಕೇಳತ್ತೆ. ಅಷ್ಟು ಒರಟು ನಾವು. ನೀವು ಮಾತಾಡೋದು ನಮ್ ಕಿವಿಗೆ ತಾಗದೇ ಇಲ್ಲ ನೋಡಿ. ತಗಳಿ ನಮ್ಮಮ್ಮನ ಕೈರುಚಿ ಸಖತ್ತಾಗಿರ್ತದೆ. ಹಂಗಂತ ದಿನಾ ಕೇಳ್ಬೇಡಿ. ಇವತ್ತೊಂದು ದಿನ ತಿಂದ್ಕಳಿ. ನಾಳೆಯಿಂದ ನೀವೇ ಬೇಯಿಸ್ಕಳಿ ಎಂದು ಒಂದು ಬಾಕ್ಸ್ ಇಟ್ಟ. ಇನ್ನೊಂದು ಬಾಕ್ಸ್ನತ್ತ ನೋಡಿದಳು. ಅರ್ಥೈಸಿಕೊಂಡವ ಇದಾ ನಮ್ ಗುಣಕ್ಕಂಗ್ ಹುಷಾರಿಲ್ಲ. ಅದ್ಕೆ ಅವ್ರಿಗೂ ಊಟ ಇದು. ತಿಂದ್ಮೇಲೆ ಪಕ್ದಲ್ಲೈತಲ್ಲ ಮನೆ, ಅಲ್ಲಿ ನಮ್ ಗುಣಕ್ಕ ಅವ್ರೆ. ಒಸಿ ಚೆಕಪ್ ಮಾಡ್ಬುಡಿ ಆಯ್ತಾ, ಫೀಸ್ ನಾನ್ ತಲುಪಿಸ್ತೀನಿ ಎಂದವ ಈಗಲೂ ಅವಳ ಉತ್ತರಕ್ಕೆ ಕಾಯದೆ ಅಲ್ಲಿಂದ ಓಡಿದ್ದ. ತಲೆಯಾಡಿಸಿ ಹಸಿದ ಹೊಟ್ಟೆ ತುಂಬಿಸಿಕೊಳ್ಳಲು ಊಟದ ಡಬ್ಬಿ ತೆರೆದಿದ್ದಳು. ಅನ್ನ ಸಾಂಬಾರ್ ಪಾಯಸ ಪಲ್ಯ ಉಪ್ಪಿನಕಾಯಿ ಮೊಸರು ಹಪ್ಪಳ ಅಲ್ಲಿತ್ತು. ಕಣ್ಣರಳಿಸಿದವಳು ಖುಷಿಯಿಂದ ಊಟ ಸವಿದಳು. ಅರಿವಿಲ್ಲದೆ ಊಟದ ನಡುವೆ ಕಂಗಳು ತುಂಬಿಕೊಂಡವು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.